ಇನ್ನು ನಿವೇದಿತ ಗೌಡ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿವೇದಿತ ಗೌಡ ಆಗಿರೋದು ಏನು, ಆಗ ನಿವೇದಿತ ಗೌಡ ಆಗ ತೀರಿ ಹೋಗಿದ್ದಾಳ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಒಂದಲ್ಲ ಒಂದು ಮೇಲಿನ ಮೇಲೆ ಆಘಾತಗಳು, ಸಾವು ನೋವುಗಳು ಸಂಭವಿಸ್ತಾನೆ. ಇದೇ ಸಾಲಿನಲ್ಲಿ ಈಗ ನಿವೇದಿತ ಗೌಡ ಅವರ ಬಗ್ಗೆ ಕೂಡ ಇನ್ನಿಲ್ಲದ ಸುದ್ದಿಗಳು ಹರಿದಾಡಿಸ್ತಿದ್ದಾರೆ. ಹಾಗಾದ್ರೆ ಏನಾಗಿದೆ ಅಂತ ನೋಡ್ತಾ ಬಂದರೆ, ನಿವೇದಿತಾ ಗೌಡ ಅವರು ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಕಾಣಿಸ್ಕೋಬೇಕು, ಒಳ್ಳೆ ಹೀರೋಯಿನ್ ಆಗಬೇಕು ಅಂತ ಅಂದುಕೊಂಡಿದ್ದರು. ಇತ್ತೀಚೆಗೆ ಚಂದನ್ ಶೆಟ್ಟಿಗೂ ಕೂಡ ಡೈವರ್ಸ್ ಕೊಟ್ಟರ ನಂತರ ಸಾಕಷ್ಟು ಸುದ್ದಿಯಲ್ಲಿದ್ದರು. ಇದೆಲ್ಲಾದ ನಂತರ ಎಕ್ಸ್ಪೋಸಿಂಗ್ ವೀಡಿಯೋಗಳನ್ನು ಮಾಡೋದ್ರ ಮೂಲಕ ಇನ್ಸ್ಟಾಗ್ರಾಮ್ ಮತ್ತಷ್ಟು ಸುದ್ದಿ ಆದರು ಅಂತ ಕೂಡ ಹೇಳ್ಬೋದು. ಇಷ್ಟೆಲ್ಲ ಆದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಂತ ನಿವೇದಿತಾ ಗೌಡನ ಏನೆಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ಈಗಾಗಲೇ ಮಜಾ ಭಾರತ, ಮಜಾ ಟಾಕೀಸ್ನಲ್ಲೆಲ್ಲ ಕಾಣಿಸ್ಕೊಳ್ತಿದ್ದಂಥ ನಿವೇದಿತಾ ಗೌಡ ಸೃಜನ್ ಪ್ರೊಡಕ್ಷನ್ಸಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು. ಮತ್ತು ಸೃಜನ್ ಜೊತೆ ಕೂಡ ಇವರ ಹೆಸರು ತಳಕಾಕಿಕೊಂಡಿದ್ದು ಇವತ್ತು ಇತಿಹಾಸ. ಸೊ ಇದೇ ಕಾರಣಗಳಿಂದಾಗಿ ಅಲ್ಲೂ ಕೂಡ ಆ ಶೋನಲ್ಲೂ ಕೂಡ ಈಗ ಮುಂದೆ ಭಾಗವಹಿಸ್ತಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ರಿಯಾಲಿಟಿ ಶೋಗಳಿಂದಲೂ ಕೂಡ ದೂರ ಹಾಕಿದ್ರು, ಹೊರ ಹಾಕಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ನಿವೇದಿತಾ ಗೌಡ ಅವ್ರನ್ನ ಇನ್ನಿಲ್ಲ ಅಂತ ಹೇಳಲಾಗ್ತದೆ ಚಿತ್ರರಂಗದಿಂದ. ಕೇವಲ ಇನ್ಸ್ಟಾಗ್ರಾಮ್ ರೀಲ್ಗೆ ಮಾತ್ರ ಸೀಮಿತವಾಗಿ ಹೋದ್ಲು ಈ ನಟಿ ಅಂತಲೇ ಹೇಳ್ಬೋದು. ಆಗ ನೀವೇನಂತಾರೆ ಇವರ ಬಗ್ಗೆ ಕಮೆಂಟ್ ಮಾಡಿ.